ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಶ್ರೀಯುತ ನಾರಾಯಣಗೌಡರೇ, ನೀವು ಪ್ರಶ್ನಾತೀತರ, ನಿಮ್ಮನ್ನು ಪ್ರಶ್ನೆ ಮಾಡಬಾರ್ದಾ? ಅತೀತರ ನೀವು ಎಲ್ಲರಿಗಿಂತ ನೀವು. ನೋಡಿ, ಬುದ್ಧ, ಮಹಾತ್ಮ ಗಾಂಧೀಜಿ, ಬಸವಣ್ಣ, ಬಾಬಾ ಸಾಹೇಬ್ ಅಂಬೇಡ್ಕರ್, ನಮ್ಮೆಲ್ಲರ ಸ್ಫೂರ್ತಿಯ ಚಿಲುಮೆ ಮಹಾಕವಿ ಕುವೆಂಪು ಮತ್ತು ನನ್ನನ್ನು ಬಹುವಾಗಿ ಕಾಡುವ ಲೇಖಕ ಪಿ ಲಂಕೇಶ್, ಇವರುಗಳು ಪ್ರಶ್ನಾತೀತರಲ್ಲ. ಇವರನ್ನು ಮುಲಾಜಿಲ್ಲದೆ ಪ್ರಶ್ನೆ ಮಾಡ್ಬೋದು. ಅವ್ರು ಹೇಳಿದ್ದೆಲ್ಲ ಒಪ್ಪಲೇಬೇಕು ಅಂತೇನಿಲ್ಲ ನಾವು. ಹಾಗಂತ ಶತ್ರುಗಳಲ್ಲ. ಪ್ರಶ್ನೆ ಮಾಡಿದ ತಕ್ಷಣ ಶತ್ರುಗಳೇನ್ರಿ? ಅದೊಂದು ಆರೋಗ್ಯಕರ ಸಂವಾದ, ಚರ್ಚೆ ಅದು ಅಲ್ವಾ? ಇಲ್ಲಿ ಯಾರೋ ಮುಖ್ಯರಲ್ಲ, ಯಾರೋ ಅಮುಖ್ಯರಲ್ಲ. ಧರ್ಮಣ್ಣ, ನಾರಾಯಣಗೌಡ ತಮ್ಮ ತಾನೇ ನೀವು? ನಾನು ಹೇಳಿದ ಮಾತಲ್ಲ ಇದು, ಯುಗದ ಕವಿ ಕುವೆಂಪು ಹೇಳಿದ ಮಾತು. ಯಾರೋ ಮುಖ್ಯರಲ್ಲ, ಯಾರೋ ಅಮುಖ್ಯರಲ್ಲ. ನಾನೊಂದು ಪೋಸ್ಟ್ ಹಾಕಿದ ತಕ್ಷಣ ನಾರಾಯಣಗೌಡರ ವಿಚಾರದಲ್ಲಿ ಒಂದಷ್ಟು ಜನ ಒಂದು ಏನೇನೋ ಕೆಟ್ಟ ಕೆಟ್ಟ ಕಾಮೆಂಟ್ಗಳಾಕದಂತೆ. ಅದು ನಾನು ಎದುರಲ್ಲ, ಅದಕ್ಕೆ ಎದ್ರದೇ ಇಲ್ಲ ನಾನು, ತಿಳ್ಕೊಳ್ಳಿ. ನೀವೊಂದಷ್ಟು ಜನ ಯಾರ ವಿರುದ್ಧ ಹೋರಾಟ ಮಾಡ್ತಿರೋ ಭುಜಬಲ ಪರಾಕ್ರಮ ಇಟ್ಕೊಂಡು, ಈ ಭುಜಬಲ ಪರಾಕ್ರಮಕ್ಕೆ ಎದುರಲ್ಲ ನಾವು. ರಾಷ್ಟ್ರಪಿತ ಮಹಾತ್ಮ ಗಾಂಧಿ 45 ಕೆಜಿ ತೂಕ ಇದ್ರು. ಏನು ಹೇಳಿ? 45 ಕೆಜಿ ತೂಕ. ಇಡೀ ಬ್ರಿಟಿಷ್ ಸಾಮ್ರಾಜ್ಯವನ್ನು ಕುಟ್ಟಿ ಕೆಡವಿರು ಗಾಂಧೀಜಿ. ನನ್ನಂತನು ಅಷ್ಟಷ್ಟೇ ಗಾಂಧಿ ಓದ್ಕೊಂಡಿದ್ವಿ, ಸ್ವಲ್ಪ ಮಟ್ಟಿಗಾರ ಗಾಂಧಿ ಓದ್ಕೊಂಡಿದ್ವಿ. ಹಂಗಾಗಿ ಭುಜಬಲದಿಂದ ನಮ್ಗೆ ಎದುರಿಸೋಕ್ಕಾಗಲ್ಲ, ಬೇರೆ ತಯಾರಿ ಬೇಕು, ಈ ಥರ ತಯಾರಿಗಳು ಬೇಕು. ಅರ್ಥ ಆಯ್ತಾ? ಇಷ್ಟೆಲ್ಲ ಯಾಕೆ ಮಾತಾಡ್ಬೇಕಾಯ್ತು ಅಂದರೆ, ನಿನ್ನೆ ಮದುವೆ ಆಯ್ತಲ್ಲ, ಫಸ್ಟ್ ಆ ಜೋಡಿಗೆ ನಾವು ಶುಭಾಶಯ ಹೇಳ್ಬೇಕ್ರಿ. ಸುಹಾನ ಸೈಯದ್ ಮತ್ತು ನಿತಿನ್ ಇವರಿಬ್ಬರು ಬಹುಕಾಲದ ಗೆಳೆಯರು, ಇವತ್ತು ಸತಿಪತಿಗಳಾಗಿದ್ದಾರೆ, ದಾಂಪತ್ಯ ಜೀವನ ಕಾಲಿಟ್ಟಿದ್ದಾರೆ. ಅದು ಸಹ ಅಂತರ್ಧರ್ಮೀಯರು. ನಮ್ಮ ಯತ್ನಾಳ್ 5 ಲಕ್ಷ ಕೊಡ್ತಾರೆ ಇವಾಗ. ಹಾಂ, ಕೊಡಲೇಬೇಕಲ್ಲ. ಹೇಳಿದ್ರಲ್ರಿ, ಸಾವಿರ ಹುಡುಗಿನ ಬೇರೆ ನಮ್ಮ ಹಿಂದೂಗಳ ಮದುವೆ ಆದರೆ 5 ಲಕ್ಷ ಕೊಡ್ತೀನಿ ಅಂತ. ಈಗ ಕೊಡಬೇಕು. ಕೊಟ್ಟಿಲ್ಲ ಅಂದ್ರೆ ನೀನು ವಂಚಕ, ಮಾತಿ ತಪ್ಪಂತ ಮನುಷ್ಯ ಆಗ್ತೀಯ, ನೀನು ಮೋಸಗಾರ ಆಗ್ತೀಯ. ಕೊಡಬೇಕು ಯತ್ನಾಳ್ 5 ಲಕ್ಷ ಇವಾಗ. ಅಲ್ಲ, ಇಸ್ಕೊಳ್ಳೋದು ಬಿಡೋದು ಅವ್ರಿಷ್ಟ. ನೀನು ಇಷ್ಟೊತ್ತಿಗೆ ಫಸ್ಟ್ ಕೊಡಬೇಕಾಗಿತ್ತು, ಯಾಕೆ ಲೇಟ್ ಮಾಡ್ತಾ ಇದೆಯಾ? ಬರೀ ಮಾತಷ್ಟೇನಾ, ಬುಡ್ಬುಡಿಕೆನಾ ನೀನು? ಯತ್ನಾಳ್, ಸುಹಾನ ಸೈಯದ್ ಮತ್ತು ನಿತಿನ್ ಕುವೆಂಪುರ ಆಶಯದ ವಿಶ್ವಮಾನವ ತತ್ವ ಸಾರಿದಂಥ ಮಹಾಕವಿ ಕುವೆಂಪುರ ಆಶಯದ ಮಂತ್ರಮಾಂಗಲ್ಯ ಮದುವೆಯಾಗಿದ್ದಾರೆ. ಇತ್ತೀಚೆಗೆ ವಿರಳಗಳಾಗಿದ್ದಾವೆ. ಒಂದು ಕಾಲದಲ್ಲಿ ರೈತ ಸಂಘ ಉಚ್ಚರಾಯ ಸ್ಥಿತಿಲಿದ್ದಾಗ ತುಂಬ ಮದುವೆಗಳಾಯಿತು, ಮಂತ್ರಮಾಂಗಲ್ಯಗಳು. ಇತ್ತೀಚೆಗೆ ಕಮ್ಮಿಯಾಗಿದ್ದಾವೆ. ಅಲ್ಲಲ್ಲ ನಾವು ಒಂದಷ್ಟು ಮಾಡಿಸಿದ್ವಿ, ಇವರು ಇವತ್ತಾಗಿದ್ದಾರೆ. ಈ ನವಜೋಡಿಗಳಿಗೆ ಶುಭಾಶಯಗಳನ್ನ ನಾವು ಕೋರಬೇಕು, ಇಡೀ ಕನ್ನಡಿಗರ ಪರವಾಗಿ ಮತ್ತು ಇಡೀ ಜಗತ್ತಿನ ಎಲ್ಲ ಮನುಷ್ಯತ್ವದ ಪರವಿರುವ, ಮಾನವೀಯ ಪರ ಇರುವ, ಮಾತೃ ಹೃದಯರ ಪರವಾಗಿರುವ ಎಲ್ಲರ ಪರವಾಗಿ ಈ ಜೋಡಿಗಳಿಗೆ ಶುಭಾಶಯ. ನೀವು ಚೆನ್ನಾಗಿರ್ಬೇಕು, ನೂರು ಕಾಲ ಬಾಳಬೇಕು. ಅಷ್ಟೇ ಅಲ್ಲ, ಇನ್ನೂ ನಿಮ್ಮ ನೂರಾರು ಜನ, ಸಾವಿರಾರು ಜನ, ಲಕ್ಷಾಂತರ ಜನ ಯುವಕ ಯುವತಿಯರಿಗೆ, ಜಾಣ ಜಾಣೆಯರಿಗೆ ನೀವು ಸ್ಫೂರ್ತಿ ಆಗಬೇಕು. ಈ ಅದ್ಧೂರಿತನದ ಖರ್ಚು ಮಾಡ್ಕೊಂಡು ತಮ್ಮ ಮದುವೆ ಸಾಲನೇ ತೀರ್ಸಿರಲ್ಲ, ತಮ್ಮ ಮಕ್ಕಳ ಮದುವೆಗೆಲ್ಲ ಮತ್ತೆ ಬಂದಿರ್ತವೆ.
ಅಪ್ಪ ಅಮ್ಮದಿರು ತಾವು ಮದುವೆ ಮಾಡ್ಕೊಂಡ್ರಲ್ಲ, ಆ ಸಾಲ ತೀರ್ಸಿರಲ್ಲ. ಸುಮ್ಮನೆ ಹುಚ್ಚಾಟಕ್ಕೆ ಹೋಗಿ ಈ ಯಾವನ ಪುರೋಹಿತರು ಅನ್ಸ್ಕೊಂಡ್ರು ಈ ಡೋಂಗಿಗಳು ಇಟ್ಕೊಡುವ ಜಾತಕ ಅಂತೆ, ರಾವು ಕಾಲ ಗುಳಿ ಕಾಲ ಈ ಎಲ್ಲ ಗೊಡವೆನ ಪಕ್ಕಕ್ಕಿಟ್ಟು ಈ ದಲ್ಲಾಳಿಗಳ ಹತ್ರ ಸೇರಿಸ್ತಾನೆ, ಈ ರೋಗಿಷ್ಠ ಜಾತಿಯನ್ನು ಹತ್ರ ಸೇರಿಸ್ತಾನೆ ಮತ್ತು ಮೌಢ್ಯನ ಹತ್ರ ಸೇರಿಸ್ತಾನೆ. ತಾವು ಇಷ್ಟಪಟ್ಟರ ಜೊತೆ, ತನ್ನ ಗೆಳತಿಯ ಜೊತೆ, ತನ್ನ ಗೆಳೆಯನ ಜೊತೆ ಸುಖ ಬಾಳೋದಕ್ಕೆ ಯಾವನ ಅಪ್ಪಣೆ ಬೇಕಾಗಿಲ್ಲ. ಇಂಥ ಒಂದು ಇದಕ್ಕೆ ಒಂದು ಕ್ರಾಂತಿಕಾರಕ ಹೆಜ್ಜೆಗೆ ಕಾಲಿಟ್ಟಂಥ ಸುಹಾನ ಮತ್ತು ನಿತಿನ್, ನಿಮ್ಮಿಬ್ಬರಿಗೂ ಶುಭ ಹಾರೈಕೆ. ನಿಮ್ಮ ಬದುಕು ಬೇರೆಗೆ ಸ್ಫೂರ್ತಿ ಆಗಬೇಕು, ಲಕ್ಷಾಂತರ ಜನ ಯುವಕ ಯುವತಿಯರಿಗೆ ಸ್ಫೂರ್ತಿಯಾಗಲಿ ಅಂತ ಹೇಳ್ತಾ ಮುಖ್ಯ ವಿಚಾರಕ್ಕೆ ಬರೋಣ. ಈ ವಿಚಾರ ಈಗ ನಾರಾಯಣಗೌಡರು ಈ ಮದುವೆಗೆ ಹೋಗ್ತಾರೆ ಗೆಸ್ಟ್ ಆಗಿ, ಸಂತೋಷ, ಇಬ್ಬರಿಗೆ ಮದುಮಕ್ಕಳಿಗೆ ಆಶೀರ್ವಾದ ಮಾಡ್ತಾರೆ, ಅದು ಸರಿ. ನಾನು ಇಲ್ಲಿ ಒಂದು ಇವ್ರನ್ನ ಒಂದು ಟೀಕೆ ಥರ ಒಂದು ಫೇಸ್ಬುಕ್ಕಲ್ಲಿ ಬರೆದೆ. ನಾರಾಯಣಗೌಡ್ರೆ, ನೀವು ಮಂತ್ರಮಂಗಲ ಮದುವೆಗೆ ಹೋಗಿದ್ರ, ನಿಮಗೆ ಯಾವ ನೈತಿಕತೆ ಇದೆ? ನಿಮ್ಮ ಮಗಳನ್ನ ಅದ್ದೂರಿಯಾಗಿ ಅರಮನೆ ಗ್ರೌಂಡಲ್ಲಿ ಮದುವೆ ಮಾಡಿದಿರಾ? ಮತ್ತು ನಿಮ್ಮ ಕನ್ನಡ ಸಂಘ ಕರ್ನಾಟಕ ರಕ್ಷಣಾ ವೇದಿಕೆಯ ಬ್ಯಾನರಲ್ಲಿ ಒಂದು ಕಡೆ ಕುವೆಂಪು ಫೋಟೋ ಹಾಕೊಂಡಿರ್ತೀರ, ಅಂದರೆ ಕುವೆಂಪು ವಿಚಾರಗಳನ್ನ ಅಳವಡಿಸ್ಕೊಂಡ್ರೆ ಅಂತ ಅರ್ಥ ಅಲ್ವಾ? ಇದು ಮಂತ್ರಮಂಗಲ ಅನ್ನೋದು ಬಹಳ ಪ್ರಮುಖವಾದ್ದು. ಇಡೀ ಕುವೆಂಪು ಸಾಹಿತ್ಯ ಇರೋದು ಮೌಢ್ಯದ ವಿರೋಧ, ಪುರೋಹಿತಶಾಹಿಗಳ ಹುನ್ನಾರವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ಟಂತ ಕಳೆದ ಶತಮಾನದ ಯಾರಾದರೂ ಒಬ್ಬ ಕನ್ನಡದ ಲೇಖಕ ಇದ್ರೆ ಅಥವಾ ಭಾರತೀಯ ಲೇಖಕ ಇದ್ರೆ ಅದು ಕುವೆಂಪು ಮಾತ್ರ. ಪುರೋಹಿತರ ಹುನ್ನಾರಗಳನ್ನು ಬಯಲು ಮಾಡಿದಂಥ ಮಹಾಕವಿ, ಮೌಢ್ಯ ವಿರೋಧಿ, ಜಾತಿ ವಿರೋಧಿ, ಇಂಥ ಮಹಾಕವಿಯನ್ನು ನೀವು ಸಹ ನಿಮ್ಮ ಸಂಘಟನೆಯಲ್ಲಿ ಹಾಕೊಂಡಿದ್ರ. ಅಂದಮೇಲೆ ನಿಮ್ಮ ಮಕ್ಕಳಿಗೆ ನೀವು ಮಂತ್ರಮಂಗಲ್ಯ ಮದುವೆ ಮಾಡ್ಬೇಕು ತಾನೆ, ಅದ್ದೂರಿಯೇ ಮದುವೆ ಮಾಡಿದ್ರಿ, ಈ ಮದುವೆ ಹೋಗಕ್ಕೆ ನೈತಿಕತೆ ಏನಿದೆ ಅಂತ ಕೇಳಿದೆ. ಏನ್ ತಪ್ಪಿದ್ರಲ್ಲಿ? ತಪ್ಪೇನು? ಸಾರ್ವಜನಿಕ ಜೀವನದ ಮೇಲೆ ಟೀಕೆನೂ ಸಹಿಸ್ಕೋಬೇಕಲ್ವಾ, ಬರೀ ಹೊಗಳಿಕೆನಲ್ಲ. ಅದಕ್ಕೆ ಒಂದಷ್ಟು ಜನ ಬಂದು ದುಬು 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 ಬಿದ್ಕೊಂಡು ಓ ಒಂದು ಕಾಮೆಂಟ್ಗಳು ಹಾಕಿದ್ರು. ಸಂಘಿಗಳೇ ಎಂತೆಂಥ ಕಾಮೆಂಟ್ಗಳಾಗ್ತಾರೆ, ಅದು ಜಗ್ಗಿಲ್ಲ. ಗೊತ್ತು ತಾನೆ, ನಮ್ಮದು ಹಾಸನ, ನಮ್ಮದು ಗೊಮಟೇಶ್ವರ, ನಮ್ಮದೇ ಊರಲ್ಲಿರೋದು, ಮಳೆಗೂ ಜಗ್ಗಲ್ಲ, ಬಿಸಿಲಿಗೂ ಜಗ್ಗಲ್ಲ, ಆಗಲ್ಲ, ಎದರಲ್ಲ ನಾನು, ಮಾತೇ ಇಲ್ಲ. ಮತ್ತೆ ನಾನು ಒಂದಿಬ್ಬರಿಗೆ ಮಾತ್ರ ಕಾಮೆಂಟ್ ಮಾಡಿದೆ. ಅವರು ಧರ್ಮಣ್ಣ ಅವ್ರ ತಮ್ಮ ಅಂತೇಳಿ ಕಾರಣಕ್ಕೆ, ಇಲ್ಲ ಅಂಜನ್ ಗೌಡ ನಂಗೆ ಪರಿಚಯದಾರ ಅವರು. ಇಲ್ಲ ಅವ್ರು ಹೇಳಿದ್ರು, ಇಲ್ಲ ಜಗದೀಶ್ ಅವರೇ, ನಾರಾಯಣಗೌಡರು ಅವ್ರ ಮದುವೆಯನ್ನ ಸರಳ ಮದುವೆ ಮಾಡ್ಕೊಂಡ್ರು ಅಂತ, ತುಂಬ ಸಂತೋಷ. ಮತ್ತು ನಿಮ್ಮ ಬುದ್ಧಿನ ಮಕ್ಳಿಗೆ ಯಾಕೆ ಕಲಿಸಿಲ್ಲ ನೀವು? ನೋಡಿ, ಖಾಸಗಿಯಾಗಿ ಓಕೆ, ಸಾರ್ವಜನಿಕ ಜೀವನಕ್ಕೆ ಬಂದಮೇಲೆ ಅದು ಇಂಥವೆಲ್ಲ ಬಂದೇ ಬರ್ತವೆ. ಈಗ ನೋಡಿ, ಸುಹಾನ ನಿಮ್ಮಷ್ಟು ಸೆಲೆಬ್ರಿಟಿ ಅಲ್ಲ, ನಿಮ್ಮಷ್ಟು ಜನಪ್ರಿಯತೆ ಅಲ್ಲ, ತಕ್ಕ ಮಟ್ಟಿಗೆ ಒಂದು ಸಣ್ಣ ಸೆಲೆಬ್ರಿಟಿ ಆ ಹೆಣ್ಮಗಳು. ಆಕೆ ಮದುವೆ ಆಗಿದ್ದು ಇವತ್ತು ಎಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹಬ್ಬಿತು, ಪ್ರಚಾರ ಆಯಿತು, ಕುವೆಂಪು ಹೆಸರುಳಂಗಾಯ್ತು. ನಿಮ್ಮ ಮಕ್ಕಳೇ ಈ ಥರ ಅದರಲ್ಲೂ ಸಿನಿಮಾದವರು ಮತ್ತೊಬ್ಬರೆಲ್ಲ ಸೆಲೆಬ್ರಿಟಿಗಳು, ಮತ್ತು ಕನ್ನಡವನ್ನು ಉಸಿರಾಡುವ ನಾರಾಯಣಗೌಡರ ಮಕ್ಕಳು ಮಂತ್ರಮಂಗಲ್ಯ ಮದುವೆ ಆದರೆ ಇಡೀ ರಾಜ್ಯಕ್ಕೆ ಮೂಲೆ ಮೂಲೆ ತಲುಪುತ್ತಲ್ವಾ? ಯಾಕಾಗಲಿಲ್ಲ? ಅದಕ್ಕೆ ಧರ್ಮಣ್ಣ ಹೇಳೋದು, ನಿಮಗೆ ಗೊತ್ತಿಲ್ಲ, ನೀವು ಮೊಸಳೆ ಕಲ್ಲುಡುಕ್ಬೇಡಿ, ಗಂಡಿನ ಕಡೆ ಒಪ್ಪಲಿಲ್ಲ, ಒಪ್ಪಬೇಕಲ್ವಾ, ಅದೆಲ್ಲ ಸಾರ್ವಜನಿಕ ಹೇಳೋಕ್ಕಾಗಲ್ಲ, ನೀವು ಹೆಣ್ಮಕ್ಳ ತಂದೆ ಆಗಿದ್ರೆ ನಿಮ್ಗೆ ಗೊತ್ತಾಗೋದು ಅಂತ ನನಗೆ ಹೇಳಿದ್ರು. ಧರ್ಮಣ್ಣ ಅವರೇ, ಕುರ್ಚಿ ಬಗ್ಗೆ ಮಾತಾಡೋಕ್ಕೆ ಕುರ್ಚಿ ಮಾಡನೇ ಬೇಕಾಗಿಲ್ಲ. ಕುರ್ಚಿ ಮೇಲೆ ಕುತ್ಕೊಂಡು, ಈಗ ಕುತ್ಕೊಂಡು ಕುರ್ಚಿ ಮೇಲೆ ವಿಡಿಯೋ ಮಾಡ್ತಾ ಇದ್ದೀನಿ, ಕುರ್ಚಿ ಮೇಲೆ ಕುತ್ಕೊಂಡು ಕುರ್ಚಿ ಬಗ್ಗೆ ಮಾತಾಡ್ಬೋದು. ಸರಿ, ಹೆಣ್ಮಕ್ಳ ಬದುಕನ್ನ ಅರ್ಥ ಮಾಡ್ಕೊಂಡು ಹೆಣ್ಮಕ್ಳ ತಂದೆನೇ ಆಗ್ಬೇಕಾಗಿಲ್ಲ ರೀ. ನೀವು ನನ್ನ ವಿಡಿಯೋಗಳು ನೋಡಿದ್ರು ನೋಡಿಲ್ವೋ ಗೊತ್ತಿಲ್ಲ, ಇಲ್ಲ ಸಾಧ್ಯವಾದ್ರೂ ನೋಡಿ, ನಿಮ್ಗೆ ಆಸಕ್ತಿ ಇದ್ದರೆ ಕನ್ನಡ ಜಾಣ ಜಾಣೆಯರು ಅಥವಾ ಯೂಟ್ಯೂಬ್ ಚಾನಲ್ ನಂದಿದೆ, ತೆಗೆದು ನೋಡಿ. ನನ್ನ ಮಾತು ಮತ್ತೊಂದೆಲ್ಲ ತುಂಬ ಖಡಕ್ಕಾಗಿರುತ್ತೆ, ನೇರವಾಗಿರುತ್ತೆ. ನಾನು ಎಷ್ಟೇ ನೇರವಾಗಿ ಖಡಕ್ಕಾಗಿ ಮಾತಾಡಿದ್ರು ಹೆಣ್ಮಕ್ಳು ಮತ್ತು ತಳ ಸಮುದಾಯದ ವಿಚಾರದಲ್ಲಿ ಒಂದೇ ಒಂದು ಕಟು ಶಬ್ದ ಬರಲ್ಲ ನನ್ನ ಬಾಯಲ್ಲಿ, ಯಾವ ಕಾರಣಕ್ಕೂ ಬರಲ್ಲ. ಆಮೇಲೆ ನೀವು ಹೇಳಿದ್ರಲ್ಲ, ನೀವು ಹೆಣ್ಮಕ್ಳು ತಂದೆ ಆಗಿದ್ರೆ ಗೊತ್ತಾಗೋದು ಅಂತ. ನಾವು ಸೌಜನ್ಯ ಗೌಡ, ಧರ್ಮಸ್ಥಳದಲ್ಲಿ ರೇಪ್ ಅಂಡ್ ಮರ್ಡರ್ ಆದಂಥ ಸೌಜನ್ಯ ಗೌಡಳ ಪರವಾಗಿ ಮೊಟ್ಟ ಮೊದಲು ಸೋಷಿಯಲ್ ಮೀಡಿಯಾದಲ್ಲಿ ಧ್ವನಿ ಎತ್ತಿದ್ದಾನೆ. ಸೋಷಿಯಲ್ ಮೀಡಿಯಾದಲ್ಲಿ ಫಸ್ಟ್ ಧ್ವನಿ ಎತ್ತಿದ್ದಾನೆ, ಮತ್ತು ಚಳವಳಿಯಲ್ಲೂ ಭಾಗವಹಿಸ್ದೆ, ಎಲ್ಲ ಓಕೆ. ನೀವು ಯಾವ ಥರ ಸೌಜನ್ಯ ಗೌಡಳ ವಿಚಾರ ಮಾತಾಡಿದ್ರ? ಇಷ್ಟು ದೊಡ್ಡ ಮಟ್ಟಕ್ಕಾಯ್ತು ಅನ್ಬೋದು, ಯಾವುದೋ ಒಂದು ಸಣ್ಣ ವಿಚಾರ ಆಗಿರಲಿಲ್ಲ. ಇಡೀ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಸದ್ದು ಮಾಡ್ತು, ಇಂಗ್ಲೀಷ್ ಮೀಡಿಯಾಗಳಲ್ಲಿ ಬಂತು, ಎಲ್ಲ ಕಡೆ ಜೋರು ಸದ್ದು, ಇವತ್ತಿಗೂ ಚರ್ಚೆ ಆಗ್ತಾ ಇದೆ. ನೀವಾಗ್ಲಿ, ನಿಮ್ಮ ಅಣ್ಣ ನಾರಾಯಣಗೌಡರಾಗ್ಲಿ, ನಿಮ್ಮ ಸಂಘಟನೆ ಆಗಲಿ ಯಾವತ್ತಾದರೂ ಸೌಜನ್ಯ ಗೌಡಳ ಪರವಾಗಿ ಮಾತಾಡಿದ್ದೀರಾ? ನೀವು ಹೇಳ್ಬೋದು ನಮ್ಮದು ಕನ್ನಡ ನಾಡು ನುಡಿಗಿರೋ ಸಂಸ್ಥೆ ಅಲ್ಲ, ಅದು ನೋಡೋಣ ಆಮೇಲೆ. ಮನುಷ್ಯಲ್ದ್ರ ನಾಡು ನುಡಿ ಯಾವ್ದಾರು ಇರುತ್ತೇನ್ರಿ? ನಾಡು ನುಡಿಗಿರೋ ನಮ್ಮ ಸಂಘಟನೆ, ನಾವು ಇಂಥದ್ದು ಹೋಗಲ್ಲ, ಮಾತಾಡಲ್ಲ ಅಂತ ನೀವು ಹೇಳ್ಬೋದು. ಆವಾಗ ಇನ್ನೊಂದು ಪ್ರಶ್ನೆ ಹುಟ್ಟುತ್ತೆ, ಏನು ಗೊತ್ತಾ? DK Shivakumar ಅವರು ಜೈಲಿಗೆ ಹೋದಾಗ ನಾರಾಯಣಗೌಡರು ಬೀದಿಗೆ ಇಳ್ತಾರಲ್ಲ DK Shivakumar ಪರವಾಗಿ, ಅದು ಸೌಜನ್ಯ ಗೌಡಳಿಗೊಂದು ನ್ಯಾಯ, DK ಶಿವಕುಮಾರ್ಗೊಂದು ನ್ಯಾಯನ? ಆಯ್ತಪ್ಪ, ಜಾಸ್ತಿ ನಾವೆಲ್ಲ ಅದನ್ನ ಚರ್ಚೆ ಮಾಡಿ ಹೇಗೆ ಎಳೆಯೋದು ಬೇಡ, ಸಂಘರ್ಷ ಮಾಡೋದು ಬೇಡ. ಈಗ ನಿಮ್ಗೆ ಇನ್ನೂ ಒಂದು ಅವಕಾಶ ಇದೆ. ನಾರಾಯಣಗೌಡರಿಗೆ ನಿಮಗೆ ಇನ್ನೊಬ್ಬ ಮಗ ಇದ್ದಾನೆ ಮದುವೆ ಆಗೋನು ಅಲ್ವಾ? ಮಗಳದ್ದು ಆಗೋಯ್ತು, ಅವ್ರೇನೋ ಗಂಡಿನ ಕಡೆ ಒಪ್ಪಲಿಲ್ಲ, ಓಕೆ. ಅದೇನೋ ನಮ್ಮ ಇದು ಸ್ವಲ್ಪ ಒಂಚೂರು ಜನಪ್ರಿಯತೆ ಮತ್ತೊಂದು ಬಂದ ತಕ್ಷಣ ತಮ್ಮ ಮದುವೆಗೆ ಅಥವಾ ತಮ್ಮ ಮಕ್ಕಳು ಮದುವೆಗೋ ಈ MLAಗಳನ್ನ, MPಗಳನ್ನ, ಮಂತ್ರಿಗಳನ್ನ, ಈ ರಾಜಕೀಯ ಪುಡಾರಿಗಳನ್ನ ಕರೆಸುವ ಶೋಕಿ ಯಾಕೆಂತ ಗೊತ್ತಿಲ್ಲ. ನಾನು ನಾರಾಯಣಗೌಡರಿಗೆ ಅಷ್ಟು ಹೇಳ್ತಲ್ಲ, ತುಂಬಾ ಜನ ಕೇಳ್ತೀನಿ, ಈ ರಾಜಕೀಯ ಪುಡಾರಿಗಳು ಬರಲೇಬೇಕು ಅನ್ನೋ ಏನಕ್ಕೆ ಶೋಕಿ ಬೇಕು? ಯಾಕ್ರಿ ಬೇಕು ಅವರೆಲ್ಲ? ಅವರು ಕಳ್ಳರು, ಬೇಕಾಗಿಲ್ಲ ಅವರು. ಈಗ ನಿಮ್ಮ ಮಗನೂ ಇದಾನಲ್ವಾ, ನೀವು ಮಾಡಿ ಇವಾಗ ಮಂತ್ರಮಾಂಗಲ್ಯ ಖಂಡಿತ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ನನಗಂತೂ ನಾರಾಯಣಗೌಡರ ಮೇಲೆ ಭರವಸೆ ಇದೆ. ಮಗಳು ಮದುವೆ ಮಾಡೋಕ್ಕೆ ಹುಡುಗನ ಕಡೆ ಒಪ್ಪಲಿಲ್ಲ, ಈಗ ನೀವೇ ಹುಡುಗನ ಕಡೆ ಅಲ್ವಾ? ನಿಮ್ಮ ಮಗನ ಮದುವೆನ ಮಂತ್ರಮಾಂಗಲ್ಯದ ರೀತಿಯಲ್ಲಿ ನೀವು ಮದುವೆ ಮಾಡ್ತೀರಾ? ಕುಪ್ಳಿಲೋ ಇಲ್ಲ ನಿಮ್ಮ ಅರಸೀಕೆರೆಯಲ್ಲಿ, ಅರಸೀಕೆರೆಯ ಮೈನ್ ರೋಡಲ್ಲಿ ಕಸ್ತೂರಿಬಾ ಟ್ರಸ್ಟ್ ಇದೆ. ಪಾಪ ನಮ್ಮ ಇವರಿದ್ದಾರೆ ಯಶೋದಮ್ಮ ದಾಸಪ್ಪ ಅವರ ಸಮಾಧಿ ಬೇರೆ ಇದೆ ಅಲ್ಲಿ, ನಿಮ್ಮದೇ ಊರಲ್ಲಿ.
ನನಗಂತೂ ಅನಿಸುತ್ತೆ, ನಂಬಿಕೆ ಇದೆ, ನಾರಾಯಣಗೌಡರು ಮಗಳ ಮದುವೆಯನ್ನು ಮಾಡಿಬಿಟ್ರು. ಏನೋ ಕೆಲವು ಕಷ್ಟ ಇತ್ತು, ಬೀಗರ ಜೊತೆ ರಾಜಿ ಮಾಡ್ಕೊಳಕ್ ಆಗ್ತಾ ಇರಲಿಲ್ಲ. ಹೆಣ್ಮಗಳು ತಂದೆ ಎಷ್ಟೇ ಆಗಲಿ ಪಾಪ, ಎಷ್ಟೇ ಗಟ್ಟಿ ಮನುಷ್ಯ ಆದರೂ ಹೆಣ್ಮಕ್ಳು ವಿಚಾರ ಕರಗಲೇಬೇಕಾಗತ್ತೆ. ಹೆಣ್ಮಗಳು ತಾನೇ ನನಗೂ ಅರ್ಥ ಆಗುತ್ತೆ. ನೀವು ಆಯಿತು, ಅದೀಗ ನೀವು ಗಂಡು ಮಗನ ತಂದೆ, ಇವಾಗ ನೆಕ್ಸ್ಟ್ ಮುಂದೆ ನೀವು ನಿಮ್ಮ ಮದುವೆನ ಮಂತ್ರ ಮಾಂಗಲ್ಯ ಮದುವೆನ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಒಂದು ನಂಬಿಕೆ ನನಗಿದೆ, ನಿಮ್ಮ ಮೇಲೆ ಇದೆ ಅಂತ. ಮತ್ತೆ ಧರ್ಮಣ್ಣವರೇ, ಕೆಲವೊಂದು ಈ ಯಾವುದೋ ಸೋಷಿಯಲ್ ಮೀಡಿಯಾ ಕುತ್ಕೊಂಡು ಮಾತಾಡೋ ಟೀಕೆ ಮಾಡೋದಕ್ಕೋ ಅಥವಾ ಬೇರೆ ಬೇರೆ ಏನಕ್ಕೋ ಅಂಥದಕ್ಕೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಲ್ಲ, ನಾನು ಎದುರೋದು ಇಲ್ಲ ನಾನು ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ.